ನಂಗೆ ತುಂಬ ಖುಷಿ ಆಗ್ತಿದೆ. ಇಲ್ಲಿ ಬ್ಯಾ ಅಂದರೆ ಸ್ಟಾರ್ಟಿಂಗು ಬ್ಯಾಂಗ್ಳೂರಿಗೆ ಬಂದಾಗ ಫುಲ್ಲು ಅಂದರೆ ಊರನ್ನ ಮತ್ತು ಫಿಶ್ ಫ್ರೈ ಊಟ ಎಲ್ಲ ಮಿಸ್ ಮಾಡ್ಕೊಳ್ತಿದ್ದೆ. ಸೊ ಇವತ್ತು ತುಂಬ ಜನ ಕುಂದಾಪುರದವರೆಲ್ಲ ಇದ್ದಾರಲ್ಲ, ನನ್ಗೆ ಖುಷಿ ಆಗ್ತಿದೆ. ಮತ್ತು ಬಾಯ್ಲ್ಡ್ ರೈಸ್ ಮತ್ತು ಫ್ರೈ ಎಲ್ಲ ತಿಂದು ತುಂಬ ಖುಷಿ ಆಗ್ತಿದೆ.
ಅಂದರೆ ಆ್ಯಕ್ಚುಲಿ ಎಲ್ಲ ಸ್ಪೆಷಲ್ ಇದೆ, ಚೆನ್ನಾಗಿತ್ತು ಆ್ಯಕ್ಚುಲಿ. ಹ್ಞೂ ಪರ್ಚೇಸ್ ಏನು ಮಾಡ್ಲಿಕ್ಕೆ ಹೋಗಿಲ್ಲ. ಇದು ಊಟ ಮಾಡಿದ್ವಿ, ಫಿಶ್ ಮೀಲ್ಸ್ ತಿಂದ್ವಿ, ಫ್ರೈ, ಬಾಯ್ಲ್ಡ್ ರೈಸು, ಕೋಳಿ ರೊಟ್ಟಿ, ಹಾಂ ಎಲ್ಲ ಚೆನ್ನಾಗಿತ್ತು ಆ್ಯಕ್ಚುಲಿ. ಹ್ಞೂ.
Kundapura habba ತುಂಬಾ ಖುಷಿ ಆಗ್ತಿದೆ. ಇಷ್ಟೊಂದು ಜನ ನಮ್ಮ ಕುಂದಾಪುರದವರೆಲ್ಲ ಸೇರಿದ್ರಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಹಬ್ಬ ಗ್ರ್ಯಾಂಡ್ ಸಕ್ಸಸ್. ನಮ್ಮ ಈ ಹಬ್ಬ ಆಯೋಜನೆ ಮಾಡಿದಂತ ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಕುಂದಾಪುರ ಹಾ ನಮ್ದೊಂದು ತಾಲೂಕಿನ ಭಾಷೆ ಅಲ್ಲ ಇದು. ನಮ್ದು ಎಷ್ಟು ಜನ ಸೇರಿದ್ರಂದ್ರೆ ಗ್ರೇಟ್. ನಾವು ನಮ್ದು ಲಿಮಿಟ್ ಇದೆ ನಮ್ದಕ್ಕೆ, ನಮ್ಮ ಭಾಷೆಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಇದಿಲ್ಲ. ಕುಂದಾಪುರ ತಾಲೂಕಿನ ಭಾಷೆ ಇದು. ಇದು ಇಷ್ಟು ಜನ ಸೇರಿದ್ರಂದ್ರೆ ತುಂಬಾ ಗ್ರೇಟ್ ಇದು. ಅದು ಖುಷಿ ಆಗುತ್ತೆ. ಎಲ್ಲ ಸ್ಪೆಷಲ್ ಈಗ ಆಯೋಜನೆ ಮಾಡಿ ನಿನ್ನೆ ಯಕ್ಷಗಾನ ಆಗಿದೆ, ಜೋಡಾಟ ತುಂಬಾ ವರ್ಷ ನೆಕ್ಸ್ಟು. ಇವತ್ತೆಲ್ಲ ಬೇರೆ ಬೇರೆ ಕಾರ್ಯಕ್ರಮ, ತುಂಬಾ ಕಾರ್ಯಕ್ರಮಗಳಾಗಿದ್ದಾವೆ. ಎಲ್ಲ ಸ್ಪೆಷಲ್ಲೇ, ಟೋಟಲ್ ಸ್ಪೆಷಲ್ kundapra habba.
ನಾವು ಊರಿನವರು, ಬೆಂಗಳೂರಿಗೆ ಬಂದು ತುಂಬ ವರ್ಷ ಆದ್ರಿಂದ ಇಲ್ಲಿ ಬಂದು kundapra habba ತುಂಬ ಖುಷಿ ಇದೆ. ಯಾಕಂದರೆ ಊರ ಬದಿಯಲ್ಲಿ ಇದೆಲ್ಲ ಕಾಮು ಸಿಕ್ಕತ್ತಾರೆ. ಬೆಂಗಳೂರಲ್ಲಿ ಬರೀ ಸಿಟಿ, ಬಸ್ಸು, ಸೌಂಡು ಇದೇ. ಇದ್ರ ಮಧ್ಯೆ ನಮ್ಮೂರ ಹಬ್ಬ ಅದಲ್ಲಿ ತುಂಬ ಖುಷಿ ಇದೆ. ಮಕ್ಕಳಿಗೆಲ್ಲ ಒಂಥರ ಊರಿನ ನೆನಪು ತರಿಸುವಂಥ ಹಬ್ಬ. ಸೊ ಫ್ಯಾಮಿಲೀಸ್ ಹಾಂ ನಮ್ಮೂರ ಥರ ತೇರು, ಊಟ, ಸಾಂಸ್ಕೃತಿಕ ಕಾರ್ಯಕ್ರಮ, ವಾದ್ಯ ಮೇಳ ಅದೆಲ್ಲ ನಮ್ಮ ಊರ ಸ್ಟೈಲೆಲ್ಲ ಥರನೇ ಇದೆ, ಕುಂದಾಪುರ ಥರನೇ ಇದೆ. ಅದೊಂದು ಖುಷಿ ಇದೆ. ಸೇಮ್ ನಮ್ಮ ಕುಂದಾಪುರನೇ ಬೆಂಗಳೂರಲ್ಲಿ ದರಗಿಳಿಸಿ ಬಿಟ್ಟಿರೋ ಅದೊಂದು ತುಂಬ ಖುಷಿ ಇತ್ತು.
ಆ ಕುಂದಾಪುರಿ ಹಬ್ಬಕ್ಕೆ ಬಂದು ಖುಷಿ ಆಯ್ತು. ಫ್ರೆಂಡ್ಸ್ ಜೊತೆಗೆಲ್ಲ ಬಂದಿತ್ತು. ಆ ಬೆಂಗಳೂರಾಗ ಇದ್ದಿದ್ದು ಬೋರ್ ಹಿಡ್ದು ಹೋಯ್ತು. ಒಂದ್ಸಲ ಕುಂದಾಪುರ ಬದಿ ಹೊಯ್ಕಂದ್ರೆ ಅನ್ಕೊಂಡಿದ್ ಮಳೆಗಾಲ ಅಲ್ಲ, ಹಾಪು ಕಾಯ್ಲಿಲ್ಲ. ಮಕ್ಳಿಗೆ ಬೇರೆ ಶಾಲೆ ಇದ್ದಿತ್ತಲ್ಲ, ಅದಕ್ಕೆ ಹಾಪ್ಕ ಇಲ್ಲ. ಇವತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ಭಾರಿ ಖುಷಿ ಆಯ್ತು. ಅದ್ರಾಗಂತೂ ನನ್ ಗಂಡ ಹಗ್ಗ ಜಗ್ಗಾಟ ಮಾಡಿರ, ಹಗ್ಗ ಜಗ್ಗಾಟದಲ್ಲಿ ಫಸ್ಟ್ ಪ್ರೈಸ್ ತಕೊಂಡ್ರು. ಅದಂತೂ ಭಾರಿ ಖುಷಿ ಆಯ್ತು. ಬಂದದಕ್ಕಂತೂ ಸಾರ್ಥಕ ಐತಿ. ಈ ಮೂರು ವರ್ಷದಿಂದ ನಾನು ಬರ್ಕ್ ಬರ್ಕ್ ಬರ್ಕಂಬರಿ ಹೇಳೋದಕ್ಕೆ ಫ್ರೆಂಡ್ಸ್ ಯಾರು ಸಿಗ್ತಿರ್ಲಿಲ್ಲ ಆಯ್ತು. ಅಲ್ಲ ಐಕಂಬುದು ಈ ಸಲ ಬಂದು ಖುಷಿ ಆಯ್ತು. ಮತ್ ನನ್ ಗಂಡ ಗೆದ್ದದಂತೂ ಇನ್ನೂ ಖುಷಿ ಆಯ್ತು. ಅದ್ರ ಜೊತೆ ನನ್ನ ಮಗನೂ ಹಾಗೆ ಫುಲ್ ಜೋಶ್.
ಎಂತ ಕುಂದಾಪುರ ಕನ್ನಡ ಹಬ್ಬ ಬಂದ್ ನಂಗೆ ಭಾರಿ ಖುಷಿ ಆಯ್ತು. ಕುಂದಾಪುರ ಕನ್ನಡ ಹೊಸ ಹಬ್ಬಕ್ಕೋಸ್ಕರ ಊರಿಂದ ಇಲ್ಲಿಗೆ ಬಂದಂಗ ಆಯ್ತು. ನಾನು ಬೆಂಗಳೂರಿಗೆ ಬಂದ್ ಎರಡೇ ತಿಂಗಳು ನಾನು ಅದ್ದ ನಿಜ. ನಾ ಬೆಂಗಳೂರಲ್ಲ, ನಮ್ದು ಕುಂದಾಪುರ, ಪ್ಯೂರ್ ಕುಂದಾಪುರ. ಜಾಬಿಗೋಸ್ಕರ ಬಂದದ್ದ. ಜಾಬ್ ಮಾಡಿದ ಇಲ್ಲ, ಕುಂದಾಪುರ ಕನ್ನಡ ಹಬ್ಬಕ್ಕೆ ಬಂದು ಒಳ್ಳೆ ತಿರುಗಿದೆ. ಒಂದ್ ನಿಮಿಷ, ಇಲ್ಲ ಇಲ್ಲ, ನಂದು ವರ್ಕ್ ಫ್ರಮ್ ಹೋಮ್. ಆರು ಬೆಂಗಳೂರಾಗಿದ್ದೆ, ಕುಂದಾಪುರ ಕನ್ನಡ ಹಬ್ಬಕ್ಕೆ ಬಂದೆ.
ಫ್ರೆಂಡ್ಸ್ ಜೊತೆಗೆಲ್ಲ ಬಂದು ತುಂಬಾ ಖುಷಿ ಆಯ್ತು. ಮತ್ತೆ ಎಲ್ಲರೂ ರಿಲೇಟಿವ್ ಫ್ರೆಂಡ್ಸ್ ಎಲ್ಲರೂ ಸಿಕ್ಕರು. ಒಂದು ಇಲ್ಲಿಯಾ ನಮ್ದು ಕಲ್ಚರ್ ಎಲ್ಲ ನೋಟಿಸ್ ಮಾಡಿ ಎಲ್ಲಾದ್ರೂ ಹಾಕಿದ್ರೆ ಕಂಬಳ, ಆಮೇಲೆ ಯಕ್ಷಗಾನದ ಇದು, ಆಮೇಲೆ ತೇರು, ಆಮೇಲೆ ಟೆಂಪಲ್ ಫುಲ್ ಇದನ್ನೆಲ್ಲ ಹಾಕಿದ್ರು ಖುಷಿ ಆಯ್ತು.
ಜಲೇಬಿ.
ಜಲೇಬಿ ಎಲ್ಲ ಹಾಕಿದ್ರು. ಮತ್ತೆ ಫೇಮಸ್ ಅಂದ್ರೆ ಕುಂದಾಪುರ ಕನ್ನಡ. ಹೌದು, ತುಂಬಾ ಸ್ಪೀಡ್ ಆಗಿ ಮಾತಾಡ್ತಾರೆ.
ಹೌದೌದು,
ಲ್ಯಾಂಗ್ವೇಜ್ ಬಗ್ಗೆ ಏನ್ ಹೇಳ್ತೀರಾ?
ನಮ್ ಭಾಷೆ ಬಗ್ಗೆ ಹೇಳೋಕೆ ಎಂತ ಇಲ್ಲ, ಎಷ್ಟು ಈಸಿ ಅಂತೇಳಿ ಹೇಳ್ರೆ short cut, full short cut ಅಷ್ಟೇ. ಹೊಡಿ ಜಪ್ ಬಿಸಾಡಿ ಕುಂದಾಪುರ ಕನ್ನಡ ಮಾತಾಡಿ, ಎಲ್ಲಾರು ಬಿಟ್ಕೊಡುದಿಲ್ಲ ನಾವು ಕುಂದಾಪುರ ಕನ್ನಡ. ಬೆಂಗಳೂರಿಗೆ ಬಂದು ಇಷ್ಟ ದಿನ ಆಯ್ತಾ, ಒಂದಿನ ಬೆಂಗಳೂರು ಕನ್ನಡ ಮಾತಾಡ್ಲ, ಕುಂದಾಪುರ ಕನ್ನಡದೇ ಮಾತಾಡುದು.